ಏನಾಗಕ್ಕ ನಿನ್ ಸೊಸೆ ಅಷ್ಟ್ ಮಾತಾಡ್ತಾಳೆ? ಅಲ್ಲ, ನೀನು ಅವಳಿಗೆ ಅಡುಗೆ ಮಾಡ್ಕೊಡ್ಬೇಕಾ? ಅವಳ ಆಫೀಸ್ಗೆ ಹೋಗ್ತೀನಿ ಅಂತ ಇಷ್ಟು ಅಹಂಕಾರ ನನ್ ಸೊಸೆಗಿಲ್ಲಪ್ಪ. ಏನ್ ಮಾಡೋದು ಗಂಗೆ, ನನ್ನ ಮಗನು ಅವನು ಹೇಳ್ದಂಗೆ ಕುಣ್ಕೊಂಡು ಕೂತಿರ್ತಾನೆ. ನಾನು ಏನ್ ಮಾಡಿ ಸಾಯನ ಹೇಳು? ನನಗೂ ಸಾಕಾಗ ಹೋಗೈತೆ. ಈ ವಯಸ್ಸಲ್ಲಿ ನನಗೆ ಎಷ್ಟು ಅಂತ ಮಾಡಕ್ಕಾಯ್ತದೆ? ನಾನೇನು ಹೇಳಿದ್ರು ನನ್ನ ಮಗ ಕೇಳೋದಿಲ್ಲ. ನೋಡೋದ ಹೆಂಗಾಯ್ತದೋ ಅಷ್ಟು ಮಾಡ್ಕೊಂಡು ಹೋಯ್ತೀನಿ ಅಷ್ಟೇ. ಹಂಗಂತ ನೀನ್ ಮಾಡಕ್ಕಾಯ್ತದ ಈ ವಯಸ್ಸಲ್ಲಿ? ನಿನ್ ಮಗಂಗೆ ಹೇಳ್ಕೊಡು. ನಿಂಗೆಲ್ಲ ಮಾಡ್ತಾಳೆ ನಿನ್ನ ಹೆಂಡತಿ, ನನ್ ಕೈಲಿ ಮಾಡಕ್ಕಾಗೋದಿಲ್ಲ ಕಣಪ್ಪ, ನನ್ ವಯಸ್ಸಾಗೈತೆ, ನಿನ್ ಹೆಂಡತಿ ಕೈಲೇ ಎಲ್ಲ ಕೆಲಸನೂ ಮಾಡ್ಸು, ನನ್ ಕೈಲಿ ಮಾಡಕ್ಕಾಗೋದಿಲ್ಲ ಅಂತ ನಿನ್ ಮಗ ಬಂದ್ಮೇಲೆ ಹೇಳು. ಹೇಳ್ತೀನಿ ಇವತ್ತು, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಅವ್ನು ಬರ್ಲಿ ಅಂತಾನೆ ಕೂತಿದ್ದೀನಿ. ಅವ್ನು ಬರ್ಲಿ ಇವತ್ತು, ಮಾಡ್ತೀನಿ ಅವ್ನಿಗೆ. ನಿನ್ನ ಹೆಂಡತಿ ಇರಬೇಕು ಇಲ್ಲ ನಾನು ಇರಬೇಕು ಅಂತೀನಿ. ಅವಳು ಆಫೀಸ್ಗೆ ಹೋಗ್ತೀನಿ ಅಂತ ಅಷ್ಟು ದಿಮಾಕ್ ಅವಳಿಗೆ. ನಾವು ಮನೇಲಿ ಎಷ್ಟು ಕೆಲಸ ಮಾಡ್ತೀವಿ, ಆ ವಯಸ್ಸಿಂದಾನು ಮಾಡಿ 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 ಸಾಕಾಗಿ ಹೋಗೈತೆ. ಏನಮ್ಮ, ಏನು ಮಗ ಬರ್ಲಿ ಏನೋ ಹೇಳ್ತೀನಿ ಅಂತ ಹೇಳ್ತಾ ಇದೀಯ ಆಂಟಿ ಹತ್ರ? ಏನಮ್ಮ ವಿಷಯ? ಓ ಬಾಪ ಬಾ, ನಿನ್ಗೋಸ್ಕರನೇ ಕಾಯ್ತಾ ಇದ್ದೆ. ನನಗೆ ಸಾಕಾಗಿ ಹೋಗೈತೆ ಮಗನೇ, ನನ್ನ ಕೈಲಿ ಕೆಲಸ ಮಾಡೋಕ್ಕಾಗೋದಿಲ್ಲ ಕಣಪ್ಪ. ನನಗೂ ವಯಸ್ಸಾಯ್ತು, ನನಗೆ ವಯಸ್ಸಾಗೈತೆ, ನನ್ನ ಕೈಲಿ ಮಾಡೋಕ್ಕಾಗೋದಿಲ್ಲ ಅಂತಾನೆ ಅಲ್ವಪ್ಪ ನೀನು ಮದುವೆ ಮಾಡಿದ್ದು? ಹೌದಮ್ಮ, ಈಗ ಯಾರಿಲ್ಲ ಅಂತ ಹೇಳಿದ್ದು? ಏನಾಯ್ತು ಅಂತ ಹೇಳಮ್ಮ ಸರಿಯಾಗಿ. ಅಯ್ಯೋ, ಏನು ಇಲ್ಲ ಕಣಪ್ಪ, ಅವ್ರಿಗೆ ಕೆಲಸ ಮಾಡಕ್ಕೆ ಕಷ್ಟ ಆಯ್ತೈತಂತೆ. ನಿನ್ ಹೆಂಡತಿ ಏನು ಮಾಡಲ್ಲ ಅಂತ ಕಣಪ್ಪ, ಒಂದ್ ಸ್ವಲ್ಪ ಹೇಳು ಅಂತ ಹೇಳ್ತಾವಳೆ ಅಷ್ಟೇ ಅಲ್ವಕ್ಕ? ಹೇಳ್ತೀಯೋ ಇಲ್ವೋ? ಅವಳು ಹೇಳ್ದಂಗೆ ಕೇಳೋ ನೀನು. ನೀನೆಲ್ಲಪ್ಪ ಹೇಳ್ತೀಯಾ? ಅಮ್ಮನ ಪರ ನೀನು ಯಾವತ್ತಾನೆ ಮಾತಾಡಿದ್ಯಾ? ನನ್ಗಂತೂ ಸಾಕಾಗಿ ಹೋಗೈತೆ ಕಣೋ. ಇನ್ಮೇಲೆ ಏನಾದ್ರೂ ಮಾಡ್ಕೊಳ್ಳಿ, ನಾನು ನನ್ನ ಮಗಳು ಮನೆಗೆ ಹೋಯ್ತೀನಿ ನಾಳೆ. ಅಮ್ಮ, ನಾನು ಯಾರಿಗೆ ಅಂತ ಹೇಳಿ? ಅವಳು ಹೇಳಿದ್ರೆ ನನ್ನ ಆಫೀಸಲ್ಲಿ ಇಲ್ಲಿ ಎಲ್ಲ ಮಾಡೋಕ್ಕಾಗಲ್ಲ ನನಗೆ, ನಿಮ್ಮಮ್ಮ ಮನೇಲಿ ಇರ್ತಾರಲ್ಲ, ಮನೆ ಕೆಲಸ ಮಾಡೋಕ್ಕಾಗಲ್ವಾ ಅಂತಾಳೆ. ನೀನು ನೋಡಿದ್ರೆ ಹಿಂಗೆ ಹೇಳ್ತೀಯ, ನಾನು ಯಾರಿಗೆ ಅಂತ ಮಾಡಲಿ? ನೋಡು, ನೀನು ಊರು ಅಕ್ಕನ ಮನೆಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ದಿನ ಇದ್ ಬಾ, ಅವಾಗ ನಿನಗೂ ಸ್ವಲ್ಪ ಸರಿಯಾಗುತ್ತೆ. ಆಮೇಲೆ ಮುಂದೆ ಏನು ಮಾಡಬೇಕು ಅಂತ ನೋಡೋಣ. ನೋಡಿದ್ರಾ ನೋಡಿದ್ರಾ ಯಾವ ಥರ ಮಾತಾಡ್ತಾನೆ ನೋಡಿದ್ರಾ? ನನಗೆ ಗೊತ್ತಿತ್ತು ಇವನು ಅವಳ ಬಗ್ಗೆನೇ ವಹಿಸ್ಕೊಂಡು ಮಾತಾಡ್ತಾನೆ ಅಂತ. ನಾನು ನಾಳೆ ನನ್ನ ಮಗಳು ಮನೆಗೆ ಹೋಗ್ತೀನಿ, ಅಲ್ಲಿ ಸ್ವಲ್ಪ ದಿನ ಇದ್ದು ನಿಮ್ಗೆ ಬರ್ತೀನಿ, ಏನಾದರೂ ಮಾಡ್ಕೊಳ್ಳಿ. ಸರಿ ನಾಗಕ್ಕ, ಏನೋ ಮಾಡು, ಹೆಂಗಿದ್ರು ಮಗಳ ಮನೆಗೆ ಹೋಗ್ತೀಯಲ್ಲ, ಹೋಗ್ಬಿಟ್ಟು ಬಾ ಸ್ವಲ್ಪ ದಿನ ಇದ್ದು. ನನಗೂ ಒಬ್ಳಿಗೆ ಬೇಜಾರು, ನೀನಿದ್ರೆ ಇಲ್ಲ ಆದ್ರೂ ಬಂದು ನಿನ್ ಜೊತೆ ಮಾತಾಡ್ತಿದ್ದೆ. ನೀನು ಇಲ್ಲ ಅಂದ್ರೆ ನನಗೆ ಈ ಬೀದಿಲಿ ಯಾರ ಜೊತೆ ಮಾತಾಡಕ್ಕೆ ಇಷ್ಟ ಇಲ್ಲ ನಾಗಕ್ಕ. ಜಲ್ದಿ ಬಂದ್ಬಿಡು. ಸರಿ, ನಾನು ಬರಲ್ಲ, ನನಗೂ ಸ್ವಲ್ಪ ಕೆಲಸ ಐತೆ ಮನೇಲಿ.